ಕಂಡ ಕನಸು ನನಸಾಗಿ, ಇಂದು ಮನಸ್ಸು ಹಗುರಾಗಿ, ಹಾರಾಡುವ ತೇಲಾಡುವ, ರಾಗ ತಾಳ ಸೇರಿದಂತೆ, ತಾಳ ಮೇಳ ಕೂಡಿದಂತೆ. ಕಣ್ಣಲ್ಲಿ ಕಂಡಿದೆ ಪ್ರೇಮದ ನಂದನ, ಮೌನವ ತಂದಿದೆ ಒಲವಿನ ಬಂಧನ ಬಂಧನ. ಚೆಲುವಾದ ಸಂಗವೇ ಸೊಗಸಿನ ಚೇತನ, ಆಸರೆ ಬದುಕಿಗೆ ಭರವಸೆ ಕಿರಣ. ಅರಿತಾಗ ಕಲ್ಪನ, ಕಲೆತಾಗ ನೂತನ. ಕಂಡ ಕನಸು ನನಸಾಗಿ, ಇಂದು ಮನಸ್ಸು ಹಗುರಾಗಿ, ಹಾರಾಡುವ ತೇಲಾಡುವ, ರಾಗ ತಾಳ ಸೇರಿದಂತೆ, ತಾಳ ಮೇಳ ಕೂಡಿದಂತೆ. ತೇರಾಗಿ ಹರಿದಿದೆ ಹೃದಯದ ಭಾವನ, ಇನಿದಾದ ಮನಸ್ಸಲ್ಲಿ ನಲುಮೆಯ ಸ್ಪಂದನ ಸ್ಪಂದನ. ಮೋಹದ ಬಿಸಿಗೆ ಕಾದಿದೆ ಮೈಮನ, ಹಿತವಾದ ಮಿಲನಕ್ಕೆ ಪ್ರಣಯವೇ ಕಾರಣ. ಅನುರಾಗ ಜೀವನ ನವಿರಾದ ರಿಂಗಣ. ಕಂಡ ಕನಸು ನನಸಾಗಿ, ಇಂದು ಮನಸ್ಸು ಹಗುರಾಗಿ, ಹಾರಾಡುವ ತೇಲಾಡುವ, ರಾಗ ತಾಳ ಸೇರಿದಂತೆ, ತಾಳ ಮೇಳ ಕೂಡಿದಂತೆ. ಅಗಲಿ ಹಿಂದೆ ಅಂತರಂಗ ಕಂಕಣ, ಕಾಣದ ಕೈವಾಡ ನುಡಿಸಿದೆ ಗಾನ ಗಾನ. ಒಳದನಿ ಮಿಡಿದಿದೆ ನಂಬಿಕೆ ಚರಣ, ಚಿರತನ ಗೆಳೆತನ ಕಂಪಿನ ಚಂದನ. ಒಲಿದಾಗ ಕಂಕಣ, ಕಲೆತಾಗ ಭೂಷಣ. ಕಂಡ ಕನಸು ನನಸಾಗಿ, ಇಂದು ಮನಸ್ಸು ಹಗುರಾಗಿ, ಹಾರಾಡುವ ತೇಲಾಡುವ, ರಾಗ ತಾಳ ಸೇರಿದಂತೆ, ತಾಳ ಮೇಳ ಕೂಡಿದಂತೆ.